ನಮಸ್ಕಾರ ವೀಕ್ಷಕರೇ, ಇದೊಂದು ತೀರಾ ನೋವಿನ ಸುದ್ದಿ ಅಂತ ಹೇಳ್ತೇನೆ. ಹಾಗೆ ಜೊತೆಗೆ ಒಂದು ಅಲರ್ಟ್ನೆಸ್ಸು ಗರುಡ ಕ್ರಿಯೇಟ್ ಮಾಡೋಕ್ಕೆ ಇಷ್ಟಪಡ್ತದೆ. ಶೋಭಾ ಆಮೇಲೆ ತುಳಸಿ ಕುಮಾರ್ ಅಂತ ಹೇಳಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಯಾಕೆ ಅಂದ್ರೆ ಈ ಪಾಪಿಗಳು 20 ಲಕ್ಷ ರೂಪಾಯಿಗೆ ಈಗ ಆ ಹುಡುಗಿ, ಒಂದು ಚಿಕ್ಕ ಹುಡುಗಿ, ಈ 12-13 ವರ್ಷದ ಹುಡುಗಿ ಅಂದ್ರೆ ಏನ್ ಹೇಳ್ತಾರಲ್ಲ ಈಗ ಕೋಳಿಗೆ ಬೇಗ ಒಂದು ಇಂಜೆಕ್ಷನ್ ಕೊಟ್ಟು ಇದು ಮಾಡಿ ಬೇಗ ಋತುಮತಿ ಆಗಂಗ್ ಮಾಡ್ತಾರಲ್ಲ, ಹಂಗೆ ಈ ಹುಡುಗಿನ ತಯಾರು ಮಾಡೋದು ಒಂದು ರೀತಿಯಿಂದ ಇದು ಸೆಕ್ಸ್ ರ್ಯಾಕೆಟ್ ಅಂತ ಹೇಳ್ಬೋದು, ಚೈಲ್ಡ್ ಅಂದ್ರೆ ಮಕ್ಕಳ ವಿಚಾರದಲ್ಲಿ ಅಂತ ಹೇಳ್ಬೋದು. ಪರಿಸ್ಥಿತಿಯ ಲಾಭವನ್ನ ಪಡೆಯೋದು, ಅವರ ಬಡತನ ಏನಿರ್ತದಲ್ಲ ಅದನ್ನ ದುರುಪಯೋಗ ಪಡ್ಕೊಂಡು. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರೋದು ಹೆಣ್ಮಗಳೇನಿದಲ್ಲ ಶೋಭಾ ಅಂತ ಹೇಳಿ. ಇಲ್ಲಿ ಒಡನಾಡಿ ಸಂಸ್ಥೆ ಅಂತಿದೆ ಮೈಸೂರಿನ, ಇಲ್ಲಿ ವಿಜಯನಗರದ ಪೊಲೀಸ್ ಜೊತೆಗೆ ಹಾಗಾದ್ರೆ CWC ಅವ್ರ ಜೊತೆಗೆ ಜಾಯಿಂಟ್ ವೆಂಚರ್ ಮಾಡಿಕೊಂಡು ಒಂದು ಜೀವವನ್ನು ಉಳಿಸಿದ್ದಾರೆ, ಒಂದು ಭವಿಷ್ಯವನ್ನು ಉಳಿಸಿದ್ದಾರೆ. ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸಾಪ್ ಹೇಳ್ತೇನೆ. 6ನೇ ತರಗತಿಯ ಬಾಲಕಿ ಅಂತ ಹೇಳ್ಬೋದು ಆಕಿ. ಮೈಸೂರು ಅಂದ್ರೆ ನೀವು ಕನ್ವರ್ಸೇಷನ್ ಅಲ್ಲಿ ನೋಡ್ಬೋದು, ಒಬ್ರು ಕಸ್ಟಮರ್ ಅನ್ನಂಗ್ ಮಾತಾಡೋದು, ಅಲ್ಲಿ ಕರ್ಕೊಂಡ್ ಬಂದ್ಮೇಲೆ ಬೆಂಗಳೂರಿಂದ ಹುಡುಗಿನ ಕರ್ಕೊಂಡ್ ಬಂದ್ಮೇಲೆ ಮೈಸೂರಿಗೆ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಶೋಭಾ ಅವ್ರು ರೆಡಿ ಆಗ್ತಾರೆ. ಕಡೆಗೆ ವಿಜಯನಗರ 4ನೇ ಹಂತ ಸರ್ಕಾರಿ ಬಾಲ ಮಂದಿರ ಹತ್ರ ಕರ್ಕೊಂಬನ್ನಿ ಅಂದಾಗ ಕರ್ಕೊಂಬರ್ತಾರೆ. ಅಲ್ಲಿ ಟ್ರ್ಯಾಪ್ ಆಗ್ತಾರೆ ವಿಜಯನಗರ ಪೊಲೀಸರು, CWC plus ಒಡನಾಡಿ ಸಂಸ್ಥೆಯವರು. ಆದ್ರೆ ಇಲ್ಲಿ ಒಂದು ಹೇಳ್ತಾರಲ್ಲ, ಡಿಮ್ಯಾಂಡ್ ಇದ್ದಾಗ ಸಪ್ಲೈ ಅಂತ ಹೇಳ್ತಾರಲ್ಲ, ನಮ್ಮಲ್ಲಿ ಒಂದು ದರಿದ್ರತನ, ಕೆಲವೊಬ್ಬರಿಗೆ ಶ್ರೀಮಂತಿಕೆ ಇರ್ತದೆ, ಕೆಲವೊಂದು ರೋಗಗಳಿರ್ತವೆ, ಇನ್ನೊಂದು ಅದು ಇರ್ತದೆ. ಇಲ್ಲಿ ಒಂದು ನಂಬಿಕೆ ಅಂದ್ರೆ ಬಂಡವಾಳ ಏನಂದ್ರೆ, ಋತುಮತಿಯಾದ ಬಾಲಕಿಯ ಜೊತೆಗೆ ಮೊದಲು ಲೈಂಗಿಕ ಸಂಪರ್ಕ ಬೆಳೆಸಿದರೆ ಹಲವು ಮಾನಸಿಕ ರೋಗಗಳು, ಖಿನ್ನತೆಗಳು ಅವೆಲ್ಲ ಹೋಗ್ತವೆ ಅನ್ನೋ ಒಂದು ಮೂಢನಂಬಿಕೆ ಈ ದಂಧೆಗೆ ಬಂಡವಾಳ. ಇಲ್ಲಿ 12-13 ವರ್ಷದ ಬಾಲಕಿಯರನ್ನ ವಿಡಿಯೋ ಮೂಲಕ ತೋರಿಸೋದು. ನಾ ಲಾಸ್ಟ್ ಟೈಮ್ ಕೂಡ ಗರುಡದಲ್ಲಿ ಹೇಳಿದ್ದೆ, ಮೈಸೂರಿನಲ್ಲಿ ಈ ರೀತಿ ದಂಧೆ ನಡೀತಾ ಇದೆ ಅಂತ ಹೇಳಿ. ವಿಡಿಯೋ ಮೂಲಕ ಗಿರಾಕಿಗೆ ತೋರಿಸೋದು, ನಂತರ ಅವರನ್ನ ಸೆಟ್ ಮಾಡ್ಕೊಳೋದು. ಯೋಚನೆ ಮಾಡಿ, 20 ಲಕ್ಷ ಒಂದು ರಾತ್ರಿಗೆ ಅಂತ ಅಂದ್ರೆ ಈಕೆ ನನಗೇನು ಕಮಿಷನ್ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳ್ತಾಳೆ ಶೋಭಾ. ಅಂದ್ರೆ ನೀವು ಯಾವ ರೀತಿ ಉಗಿತೀರ ನೋಡಿ ಆಕಿಗೆ. ಇಲ್ಲಿ ಆ ಮೈಸೂರಿಗೆ ಕರ್ಕೊಂಬಂದು ತೋರಿಸಿ, ಸಪೋಸ್ ಅವ್ರು ನಿಜವಾಗ್ಲೂ ಈ ಮಾತಿನವರು, ಈ ಮಾತಾಡೋದವ್ರು ಏನಿದೆ ಅಲ್ಲ, ಅದನ್ನ ಉಳಿಸ್ಲಿಕ್ಕೆ ಅಂತ ಬಾಲಕಿಯನ್ನ ಉಳಿಸುವ ಪ್ರಯತ್ನದಲ್ಲೇ ಮಾತಾಡ್ತಾರೆ, ಟ್ರ್ಯಾಪ್ ಮಾಡ್ಲಿಕ್ಕೆ. ಸಪೋಸ್ ಆ ಹುಡುಗಿ ಏನಾದ್ರು ಸಿಕ್ಕೊಂಡಿದ್ಲು ಅಂದ್ರೆ ಯಾವ ರೀತಿ ಅನುಭವಿಸ್ತಿದ್ರು ಅಥವಾ ಯಾವ ರೀತಿ ಆಕೆಯ ಭವಿಷ್ಯ ಏನಾಗ್ತಿತ್ತು. ಇಲ್ಲಿ ತುಳಸಿ ಕುಮಾರ್ ಅಂತ ಹೇಳಿ ನೀವು ನೋಡ್ಬೋದು ಫೋಟೋದಲ್ಲಿ. ನಂತರ ಶೋಭಾ ಅವರು ಅರೆಸ್ಟ್ ಆಗಿದ್ದಾರೆ. ಇಲ್ಲಿ ವಿಜಯನಗರ ಪೊಲೀಸರಿಗೂ ಒಡನಾಡಿ ಸಂಸ್ಥೆಗೆ CWC ಒಂದು ಸಲಾಂ ಯಾಕೆ ಹೇಳಬೇಕು ಅಂತಂದ್ರೆ, ಈ ರೀತಿ ಅಂದ್ರೆ ಇನ್ನೂ ಕೆಲವೊಂದು ಪರಿಚಯಸ್ಥರು ಏನಾದರೂ ಕಂಡು ಹಿಡ್ಕೊಂಡು ಒಂದು ಕಾರ್ಯಾಚರಣೆ ಅಂತ ಮಾಡಿ ಅದನ್ನ ಆಕೆಯನ್ನ ರಕ್ಷಣೆ ಮಾಡಿ ಮತ್ತೆ ಸಂಸ್ಥೆಗೆ ಅಂದ್ರೆ ತಮ್ಮ ಹೇಳ್ತಾರಲ್ಲ ಗೂಡಿಗೆ ಸೇರಿಸ್ಕೊಂಡು ಭವಿಷ್ಯವನ್ನ ಉಜ್ವಲ ಮಾಡಲಿಕ್ಕೆ ಅಂತ ಹೇಳಿ ಹೆಣಗಿದ್ದಾರೆ. ನಿಜವಾಗ್ಲೂ ಖುಷಿ ಅನ್ನಿಸ್ತದೆ. ಈಗ ಅವರ ಮಾತು ಕೇಳಿದಾಗ ಇದು ವಿಶೇಷವಾಗಿ ಯೋಚಿಸಿ, ಬಡತನ ಇರ್ತದೆ, ಬಡತನಕ್ಕೋಸ್ಕರ ಒಂದು ಕಂದಮ್ಮನ ಭವಿಷ್ಯವನ್ನ ಹಾಳು ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಮಾತಾಪಿತರು ಕೂಡ ಯೋಚನೆ ಮಾಡಬೇಕು. ಯಾಕಂದ್ರೆ ಈ ರೀತಿ ಶ್ರೀಮಂತಿಕೆ ಸಾವು ಎರಡು ಒಂದೇ.
ಮಾತಾಡ್ಬೇಡಿ, ಮಾತಾಡ್ಬೇಡಿ ಅಂದ್ರೆ ಮಾತಾಡ್ತೀರಾ?
ಹೌದಾ? ಓಕೆ, ನನ್ಗೆ ನೀವು ಹೇಳ್ಬೇಕಲ್ಲ ಮುಂಚೆನೆ.
ಅದೇ ನಾನು ಹಿಂಗ್ ಕೈ ಹಿಂಗ್ ಅಂದೆ ಬಾಯಿ ಮೇಲೆ, ನೋಡ್ಲಿಲ್ಲ.
ಹಾ, ಓಕೆ ಓಕೆ, ನಾನು ಮಾತಾಡಿಲ್ಲ. ಹಾ, ಓಕೆ.
ಹೇಳಿ ಇವಾಗ. ಚೆನ್ನಾಗಿದ್ದಾರೆ, ಅವ್ರ ಬಗ್ಗೆ ಏನ್ ಮಾತಾಡಂಗೆ ಇಲ್ಲ.
ಹಾ, ಓಕೆ.
ಸರಿ ಇದೆ. ಚಲೋ ನಮ್ಗೆ ಸ್ಥಳ ಐತೆ ಹುಡುಗಿ.
ಹಾ ಹಾ.
ಅಂದ್ರೆ ಬಡವ್ರು ಅನ್ನೋದು ಒಂದೇ ಅಷ್ಟು ಬಿಟ್ರೆ ಇನ್ನೆಲ್ಲ ಅದ್ರಲ್ಲೆಲ್ಲ ಶ್ರೀಮಂತರು.
ಹಾ, ಓಕೆ. ಹಾ, ಅದೇನೆ ಏನು ಅಂತ ಏನಾದ್ರು.
ಅವ್ರು ಸರ್, ಅವರು ಪ್ರಾಬ್ಲಮ್ ಅಲ್ಲಿ ಇದ್ದಾರೆ.
ಹಾ ಹಾ ಹಾ.
ಪ್ರಾಬ್ಲಮ್ ಅಂದ್ರೆ ಏನು ಹುಷಾರಿರ್ಲಿಲ್ಲ ಪಾಪ. ಮೂರ್ ಜನ ಹೆಣ್ಮಕ್ಳು, ಇವಳೇ ದೊಡ್ಡೋಳು.
ಹಾ ಹಾ, ಓಕೆ. ಹಾ.
ಇದು ವಾಟ್ಸಪ್ ಮಾಡಿದ್ದೀರ ಆ ಕಾರ್ಡು ಇದು. ಇನ್ನ 7ನೇ ಕ್ಲಾಸ್ ಓದ್ತಾ ಇರೋದು. ಹುಡುಗಿ ಮಾತ್ರ ಚೆನ್ನಾಗೈತೆ, ನೀಟು ಪರ್ಸನಾಲಿಟಿನೂ ಚೆನ್ನಾಗಿದೆ, ಮಾತಾಡಕ್ಕೆ ಅದ್ರ ಬಗ್ಗೆ.
ಓಕೆ. ಹಾ ಹಾ.
ಇವಾಗ ನೀವು ಅದು ಹೋಟ್ಲಿಗೆ ಕರ್ಕೊಂಡು ಹೋದ್ರೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ನಮ್ಗೆ.
ಹಾ ಹಾ.
ಚಿಕ್ಕ ಹುಡುಗಿ ಅಲ್ವಾ, ಯಾರಿಗಾದ್ರೂ ಗೊತ್ತಾಗ್ಬಿಡ್ತದೆ.
ಹೌದು. ಹ್ಮ್.
ಮನೆ ಆದ್ರೆ ಚಂದ.
ಹ್ಮ್.
ಅದೇ ಹೇಳಿದೀನಿ ನಾಯಕನಿಗೆ, ಮನೆ ಅಂದ್ರೆ ಮನೆ ಅಂದ್ರೆ.
ಹಾ.
ಈಗ ನೀವೇ ಏನಾದ್ರು ಮಾತಾಡಂಗಿದ್ರೆ ಮಾತಾಡಿ.
ಅದೇ ಇದ್ರದ್ದು ಏನ್ ನನ್ಗೆ ಗೊತ್ತಾಗ್ಲಿಲ್ಲ, ದುಡ್ಡದೆಲ್ಲ ಏನು ಅಂತ.
ಇದು ಅಂದ್ರೆ ಹೇಳಿದ್ದೀನಲ್ಲ.
ಹಾ, ತುಂಬಾ ಜಾಸ್ತಿ ಆಗ್ಲಿಲ್ವಾ ಅದು?
ನೀವು ಸರ್ ಏನ್ ಹಿಂಗ್ ಹೇಳ್ಬಿಟ್ರಿ, ಹುಡುಗಿ ಅದು ಸರ್ ಚಿಕ್ಕದು.
ಹಾ ಹಾ ಹಾ.
ದೊಡ್ಡವರಾದ್ರೆ ಆಗಿದ್ರೆ ಅದೊಂಥರ
ಅಂದ್ರೆ ಅಷ್ಟೊಂದು ದುಡ್ಡು ಎಲ್ಲ ಅಲ್ವಾ, ಇದಲ್ವಾ, ಲೆಕ್ಕಾಚಾರ ಅಲ್ವಾ?
ಲೆಕ್ಕಾಚಾರನೇ. ಅಂದ್ರೆ ಅವ್ರದ್ದು ಭವಿಷ್ಯ ಅವ್ರದ್ದು ನೋಡ್ಬೇಕಲ್ಲ, ಅವ್ರು ಮಾಡ್ತಾರೆ.
ಮತ್ತೆ ಹಾ.
ಅವ್ರ ಜೀವನ ನಡೆದಿಲ್ಲ.
ಹ್ಮ್ ಹ್ಮ್. ಅದೇ ಯೋಚನೆ ಮಾಡ್ತಾ ಇದ್ದೀನಿ. ಓಕೆ, ಇನ್ನೊಂದ್ಸತಿ ಒಂದ್ಸರಿ ಮಾತಾಡ್ಬಿಟ್ಟು ಹೇಳಿ.
ಯಾರ ಹತ್ರ?
ನಮ್ಮ ಇವ್ರ ಹತ್ರ. ಅದೇ ಅಮೌಂಟ್ ವಿಚಾರವಾಗಿ ನಂಗೇನೋ ಸ್ವಲ್ಪ ಜಾಸ್ತಿ ಆಯ್ತು ಅನ್ಸುತ್ತೆ, ಅದಕ್ಕೆ ನೋಡಿ ಒಂದು.
ಯಾರ ಹತ್ರ? ಜಾಸ್ತಿ ಏನಿಲ್ಲ ಸರ್, ಇನ್ನ ಕಡಿಮೆ ಕೊಡ್ಬೇಕು ಜಾಸ್ತಿ.
ಆಯ್ತು.
ಇಲ್ಲ, ಪಾಪ ಅವ್ರ ಭವಿಷ್ಯನ ನೋಡ್ಬೇಕಲ್ಲ ಸರ್, ಲೈಫ್ ಹೋಗುತ್ತೆ.
ಇವಾಗ ಇವಾಗ ಎಷ್ಟು?
ನೀವು ಇವತ್ತು ನಾಳೆ ಸಂಪಾದನೆ ಮಾಡ್ಕೋಬೋದಲ್ಲ ಸರ್.
ಹಾ, ಇವಾಗ ಎಷ್ಟಕ್ಕೆ ಇದು ಮಾಡ್ಬೋದು ಹೇಳಿ?
ಅದೇ 20 20 ಹೇಳ್ತಾ ಇದಾರೆ.
ಹ್ಮ್.
ಯಾರ್ದು ಕಮಿಷನ್ ಇಲ್ಲ ಸರ್, ನಮ್ದು ಕಮಿಷನ್ ಇಲ್ಲ.
ಹಾ
ನೀವು ಕೊಟ್ರೆ ಇಸ್ಕೊಡ್ತೀವಿ.
ಹಾ
ಆ ಹುಡ್ಗಿನೂ ಇಟ್ಕೊಂತೆಲ್ಲ ಹಾಸ್ಪಿಟ್ಲಿಗೆ ಅಂತ ಮಾಡ್ತಾ ಇರೋದು.
ಹಾ ಹಾ
ಇರೋದು ಹೇಳ್ತಾ ಇದ್ದೀನಿ, ಬೇಕಾದ್ರೆ ಆ ಹುಡ್ಗಿನೇ ಕೇಳ್ಕೊಳ್ರಿ.
ಹಾ
ಈ ಕಮಿಷನ್ ಯಾರ್ದು ಇಲ್ಲ, ಮಹೇಶಣ್ಣಂದು ಇಲ್ಲ, ನಮ್ದು ಇಲ್ಲ ಕಮಿಷನ್.
ಹಾ
ಅವ್ರು ಏನೋ ಸಂತೋಷ ಬಿಟ್ಟು ಕೊಟ್ರೆ ಬರ್ತಾರೆ, ಅದ್ ನಮ್ಗೆ ಕೇಳಕ್ಕೂ ಬಾಯಿಲ್ಲ ನನ್ಗೆ.
ಹಾ ಹಾ ಹಾ
ಯಾಕೆ ಅಂದ್ರೆ ನನ್ಗೂ ಇದು ಮಾಡಕ್ ಇಷ್ಟ ಇರ್ಲಿಲ್ಲ ಸರ್.
ಹಾ.
ಏನಂದ್ರೆ ಅವ್ರು ಕಣ್ಣಾರೆ ನೋಡಿದೀನಲ್ಲ ಅವ್ರ ಮನೆ ಪರಿಸ್ಥಿತಿನ.
ಹೌದು. ಹಾ ಹಾ
ಅವರು ಮೂರ್ ಜನ ಹೆಣ್ಮಕ್ಳು ಇಟ್ಕೊಂಡವ್ರೆ.
ಹಾ ಹಾ
ನನ್ಗೂ ಒಂದು ಹೆಣ್ಮಗು ಇದೆ, ಹಂಗ ಅದಕ್ಕೆ ಬೇಡ ಅಂತಾನೆ ನಾನು ಇದ್ದಿದ್ದು.
ಹಾ ಹಾ
ಅವ್ರ ಕಷ್ಟ ನೋಡ್ಲಾರ್ದಕ್ಕೆ ನಾನ್ ಮಹೇಶನಿಗೆ ಹೇಳ್ದಿದ್ದೀನಿ ಅಂತ ಹೇಳ್ತೀನಮ್ಮ ಅಂತ ಅವರು ಕಮಿಷನ್ ಅಂತ ಕೇಳ್ತಿಲ್ಲ ಸರ್.
ಹಾ ಹಾ ಹಾ.
ನಮ್ಮ ಮಗು ಹಣೆಗೂ ಅವರು ಕಮಿಷನ್ ಕೇಳ್ತಿಲ್ಲ, ನಾನು ಕಮಿಷನ್ ತಗೊಂತಿಲ್ಲ.
ಓಕೆ.
ನೀವೇನಾರ ನಂಗೆ ಸ್ವಂತ ಸಾಬಿತ್ ಕೊಟ್ರೆ ನಿಮ್ಮಿಂದ ಆಗುತ್ತೆ.
ಹ್ಮ್.
ನೀವು ಕೊಡೋದು ಅವ್ರಿಗೆ ಇಟ್ಕೊಂತಿಲ್ಲ ಸರ್.
ಆಮೇಲೆ ಆ ಹುಡ್ಗಿಗೆಲ್ಲ ಒಪ್ಸಿದೀರಾ? ಒಪ್ಪಿಗೆ ಆಗಿದ್ಯಾ ಯಾವ ತರ? ಆಮೇಲೆ ತೊಂದ್ರೆ ಆಗೋದ್ ಬೇಡ ಅಲ್ವಾ?
ಹಾ, ನಾನು ಇಲ್ಲ ಇಲ್ಲ, ಎಲ್ಲ ಒಪ್ಪಿಗೆ ಮಾಡಿದೀನಿ, ಎಲ್ಲ ಇದ್ ಮಾಡಿದೀನಿ.
ಹಾ ಹಾ ಹಾ
ಏನೋ ಅವ್ರ ಇಷ್ಟ. ನಾನು ಅಂದ್ರೆ ನಾನು ಇದ್ರೊಳಗೆ ಏನಿಲ್ಲ ಸರ್ ಪಾತ್ರ.
ಹಾ.
ಅವರು ಸ್ವಂತ ಅವರು ಇಷ್ಟ. ಫಸ್ಟ್ ಅವಳು ಅವ್ರಿಗೋಸ್ಕರ ಕಷ್ಟಪಟ್ಟು ಮಾಡ್ತಾ ಇರೋದು ಹುಡ್ಗಿನುವೆ.
ಹ್ಮ್.
ಅದ್ ಬಿಟ್ರೆ ಬೇರೆ
ಹಾ. ಅಂದ್ರೆ ಆಮೇಲೆ ಏನು ತೊಂದ್ರೆ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ ಕೇಳಿ.
ಆಮೇಲೆ ಏನು ತೊಂದ್ರೆ ಆಗ್ಬಾರ್ದು.
ಹಾ
ಅಂದ್ರೆ ಒಂದ್ ರೂಮ್ ಕರ್ಕೊಂಡ್ ಹೋಗ್ಬಾರ್ದು ಒಂದು.
ಹಾ
ಆಮೇಲೆ ಇದು ಇನ್ನೊಂದೇನಪ್ಪಾ ಅಂದ್ರೆ ಹೇಳಿದಾರಲ್ಲ ಮಹೇಶಣ್ಣ ಬೇರೆದೆಲ್ಲ
ಹಾ. ಅಂದ್ರೆ ಎಕ್ಸಾಕ್ಟ್ ಕರೆಕ್ಟ್ ಆಗಿ ಹೇಳಿಲ್ಲ.
ಕರೆಕ್ಟ್ ಆಗಿ ಎಕ್ಸಾಕ್ಟ್ ಅಂದ್ರೆ ಅದೇ ನೀವೇ ಹೇಳ್ಬಿಡಿ ಏನ್ ಪ್ರಾಬ್ಲಮ್ ಅಂತ. ದುಡ್ಡಿದ್ ಮಾತ್ರ ಕಮ್ಮಿ ಇಲ್ಲ ಸರ್. ಯಾಕೆ ಅಂದ್ರೆ ಅವ್ರು ಕಷ್ಟಕ್ಕೆ ಹೋಯ್ತಾರದ್ ಸರ್.
ಹ್ಮ್, ತುಂಬಾ ಜಾಸ್ತಿ ಆಯ್ತು ನೀವು.
ಯಾಕೆಂದ್ರೆ ನೀವು ನಾಳೆಗ್ ಸಂಪಾದನೆ ಮಾಡ್ಕೋಬೋದು ಸರ್ ಅಂತ, ಅವ್ರು ಸಂಪಾದನೆ ಮಾಡಕ್ ಆಗಲ್ಲ ಅಂತ, ಅವ್ರ ಕಷ್ಟಕ್ಕೆ ಬರ್ತಾರದು.
ಹಾ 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 ಹಾ. ಅದು ಎಷ್ಟು ಎಷ್ಟು ಯಾವ್ದಾರ ಒಂದು ಇದು ಕೇಳಿ, ಕರೆಕ್ಟ್ ಆಗಿ ಹೇಳಿ ನೀವು.
ಅದಕ್ಕೋಸ್ಕರ ಏನ್ ಹೇಳ್ಬೇಕು ನಾನು ಎಲ್ಲಾನು ಬಿಡ್ಸಿ ಹೇಳ್ತಾ ಇದೀನಿ, ನೀವೇ ಏನೇ ಹೇಳ್ತಿಲ್ವಾ
ಹೇಳಿದ್ರೆ ನಾನೇನೋ ಮಾತಾಡ್ಬೋದು. ಅದೇ 20 ಅಂದ್ರೆ 20 ಸ್ವಲ್ಪ ಜಾಸ್ತಿ ಆಯ್ತು ಅಂತ ನನ್ಗೆ.
ಸರ್? ಜಾಸ್ತಿ ಏನೋ ನಾನು ಹೇಳ್ತಿಲ್ವಾ, ನೀವು ಸಂಪಾದನೆ ಮಾಡ್ಕೋಬಹುದು, ಆ ಮಗು ಸಂಪಾದನೆ ಮಾಡಕ್ ಆಗಲ್ಲ.
ಹಾ ಹಾ ಹಾ
ಅವ್ರ ಪ್ರಾಬ್ಲಮ್ ಆಗುತ್ತೆ ಹೊರ್ತು ಲಾಭ ಅಂತೂ ಇಲ್ಲ.
ಹಾ ಹಾ
ಲಾಭ ಅಂತ ಹುಡುಗಿಗಿಲ್ಲ, ಪ್ರಾಬ್ಲಮ್ ಆಗುತ್ತೆ ಹೊರ್ತು ಲಾಭ ಅಂತೂ ಆಗಲ್ಲ.
ಹಾ ಹಾ
ಇನ್ನೊಂದೇನಪ್ಪಾ ಅಂದ್ರೆ ಅವಳು ಕಷ್ಟಕ್ಕೆ ಹೋಗ್ತಾ ಇದಾರೆ, ಅವ್ರು ತಂದೆ ಉಳ್ಸ್ಕೊಂಡ್ ಹೋಗ್ತಾ ಇದಾರೆ ಅವಳು.
ಹಾ ಹಾ ಹಾ. ಓಕೆ.
ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಹಾ.
ಅವ್ರ ತಾಯಿನೇ ಪಾಪ ಇದ್ ಮಾಡಿ ಇದ್ ಮಾಡವ್ರೆ.
ಓಕೆ ಓಕೆ.
ಅದ್ರ ಮೇಲೆ ನಾನು ಏನೇ ಬಾಯ್ ಬಿಟ್ಟು ಹೇಳಕ್ಕಾಗಲ್ಲ ಸರ್, ಕಷ್ಟಕ್ಕೆ ಹೋಗ್ತಾರದು.
ಯಾಕಂದ್ರೆ 20 ಅಂದ್ರೆ 20 ಲಕ್ಷ ತರ ನೀವ್ ಹೇಳ್ತಾ ಇರೋದು. 20,000 ಅಂದ್ರೆ 20 ಲಕ್ಷನಾ?
ಸರ್ ಚೆನ್ನಾಗಿ ಹೇಳಿದ್ರಿ ಸರ್. 20,000 ನಾನೇ ಕೊಟ್ಬಿಡ್ತೀನಿ ಸರ್.
20 ಲಕ್ಷನಾ?
20 ಲಕ್ಷ.
ಅದೇ ಅದೇ ಜಾಸ್ತಿ ಆಯ್ತು ಅಂತ ಹೇಳಿದ್ರು ಸ್ವಲ್ಪ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ Print Point, the print solution under one roof.